Nirmay media channel news Kannada ಇಂದಿನ ಹೆಡ್ಲೈನ್ಸ್. ಬೆಂಗಳೂರು ನಗರದ ಗಾಂಧಿ ಭವನದಲ್ಲಿ ಬೆಳತೂರು ವೆಂಕಟೇಶ್ ನೇತೃತ್ವದಲ್ಲಿ ನೂತನವಾಗಿ ರಚನೆಯಾಗಿರುವ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ನಿವೃತ್ತ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಸುಭಾಷ್ ಭರಣಿ, ದೇವರು ದಿಂಡಿರ ಆಚರಣೆ, ಪೂಜೆ ಪುರಸ್ಕಾರಗಳಿಂದ ನಮ್ಮ ಜನ ಆರ್ಥಿಕ ಸಂಕಷ್ಟಗಳಿಗೆ ಸಿಲುಕಿಕೊಂಡಿದ್ದಾರೆ ಮತ್ತು ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ. ಅದೇ ಹಣವನ್ನು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಬಳಸಿ ಜವಾಬ್ದಾರಿಯ ಪರಿಪಾಠ ಬೆಳೆಯಲಿ ಎಂದು ಎಚ್ಚರಿಕೆ ನೀಡಿದರು. ಚಿತ್ರನಟ ಚೇತನ್ ಅಹಿಂಸಾರವರು ಮಾತನಾಡುತ್ತಾ, ದಲಿತರ ಮೇಲಿನ ದಬ್ಬಾಳಿಕೆ ಇನ್ನೂ ನಿಂತಿಲ್ಲ, ದೌರ್ಜನ್ಯ ವಿರುದ್ಧ ಹೋರಾಡಲು ಸಂಘಟಿತರಾಗಬೇಕು ಎಂದರು. ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಮಾತನಾಡಿ, ಬಡವರು, ದೀನ ದಲಿತರ, ಶೋಷಿತರ ಪರ ಧ್ವನಿಯಾಗಲು ರಾಜ್ಯ ವ್ಯಾಪ್ತಿಯಲ್ಲಿ ಸಂಘಟನೆ ಬಲಪಡಿಸುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಹೆಬ್ಬಾಲ ವೆಂಕಟೇಶ್, ನಲ್ಲೂರಹಳ್ಳಿ ಗೋವರ್ಧನ್, ಕಾಡುಗೋಡಿ ಸೊನ್ನಪ್ಪ, Chikkanarayana, Ramachandrappa, Chintu arts, M Venkatesh, C Narayanaswamy, Dukkanahalli Mahadevappa, Shakuntalamma, B T M Ashwini ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಭೇದ ಭಾವನೆ ಇದೆಯೋ ಹತ್ತು ಸಾವಿರ ವರ್ಷಗಳಿಂದ ಕಾಡಿಂದ ಬಂದು ನಾಡಿಗೆ ಬಂದು ಕೃಷಿ ಶುರುವಾಯ್ತೋ ಆವಾಗಿಂದನೂ ಸಹ ಪ್ರತಿರೋಧ ಇದೆ. ನಾವ್ ಇವತ್ತಿನ ದಿನ ನಮಗೂ ಅದು ಬರೀ ನಮ್ಮ ಮಾತಲ್ಲಿ, ನುಡಿಯಲ್ಲಿ, ನಡೆಯಲ್ಲಿ ಅಷ್ಟೇ ಅಲ್ಲ, ನಮ್ಮ ಸಾಂಸ್ಕೃತಿಕ ಡಿ ಎನ್ ಎನಲ್ಲೂ ಕೂಡ ನಮಗೆ ಪ್ರತಿರೋಧ ಇದೆ. ಇವತ್ತು ಪ್ರತಿಯೊಂದು ವಿಚಾರದಲ್ಲೂ ನಮಗೊಂದು ಅಭಿಪ್ರಾಯ ಇದೆ. ಪ್ರತಿಯೊಂದು ಯಾವುದೇ ವಿಚಾರ, ಅದು ಪರಿಸರದ ವಿಚಾರ ಬಂದ್ರಿ, ಅದು ವಾಕ್ ಸ್ವತಂತ್ರದ ವಿಚಾರ ಬರ್ಲಿ, ಅದು ಆರೋಗ್ಯ, ಶಿಕ್ಷಣ, ಜಾತಿ, ಲಿಂಗ, ವರ್ಗ, ಯಾವುದೇ ವಿಚಾರ ಬಂದ್ರು ನಮಗೊಂದು ಅಭಿಪ್ರಾಯ ಇದೆ. ಆ ಅಭಿಪ್ರಾಯ ಯಾವ ತರ ಇರಬೇಕು ಅಂದ್ರೆ ಅದು ಈ ಒಂದು ಪವರ್ ಸ್ಟ್ರಕ್ಚರ್, ಈ ಒಂದು ದಬ್ಬಾಳಿಕೆಯ ವ್ಯವಸ್ಥೆ ಅರ್ಥ ಮಾಡ್ಕೊಂಡು ಅದರಿಂದ ಪ್ರತಿರೋಧ ದೃಷ್ಟಿಕೋನದಿಂದ ಬರಬೇಕು. ಆ ಪ್ರತಿರೋಧ ನಮ್ಗೆ ಬಹಳ ಮುಖ್ಯ. ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಆರ್ಥಿಕತೆ ಅಂದ್ರೆ ಇವತ್ತು ಬಡವ ನಾಳೆ ಶ್ರೀಮಂತ ಆಗ್ಬೋದು, ಅಥವಾ ನಾವು ದುಡ್ಡೆಲ್ಲ ಕಟ್ಕೊಂಡು ಶ್ರೀಮಂತರು ಬಡವ ಆಗಕ್ ಸಾಧ್ಯತೆಗಳಿದೆ. ಆದ್ರೆ ಈ ವ್ಯವಸ್ಥೆನಲ್ಲಿ ನಾವು ಒಬ್ಬ ದಲಿತ ಬ್ರಾಹ್ಮಣನಾಗಬೇಕು ಅಥವಾ ಬ್ರಾಹ್ಮಣ ದಲಿತ ಆಗ್ಬೇಕು ಅಂದ್ರೆ ಮತ್ತೆ ಹುಟ್ಟು ಬರಬೇಕು ಅಂದ್ರೆ ಪಾಪ ಪುಣ್ಯ ಮಡಿ ಮೈಲ್ಗೆ ಈ ಒಂದು ಆಧ್ಯಾತ್ಮಿಕತೆಯ ಭಯೋತ್ಪಾದನೆ ಸಹ ಈ ವ್ಯವಸ್ಥೆನಲ್ಲಿ ಅದಕ್ಕೆ ಅಡಗಿದೆ. ಸೊ ಅದಕ್ಕೆ ನಮ್ಗೆ ಆಧ್ಯಾತ್ಮಿಕತೆಯ ಪ್ರತಿರೋಧನೂ ಸಹ ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಕೊಲೆ, ಕುವೆಂಪು ಸಿದ್ಧಾಂತವಿದೆ. ನಮ್ಮ ಬಸವಣ್ಣವರ ಆಧ್ಯಾತ್ಮಿಕ ಪ್ರತಿರೋಧ ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಣಿರೋ, ಸತ್ಯವನ್ನು ನುಡಿಪುದೇ ದೇವಲೋಕ, ಮಿಥ್ಯವನ್ನು ನುಡಿಪುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀನೇ ಪ್ರಮಾಣ ಅಂತ ಹೇಳ್ತಾರೆ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನವಯಾನ, ಅವರ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಸ್ಥಾಪನೆ ಮಾಡಿರೋ ಧರ್ಮ ಅದರಲ್ಲಿ ಇಪ್ಪತ್ತೆರಡು ಪ್ರತಿಜ್ಞೆಗಳು ಅದ್ಭುತವಾಗಿದೆ. ಬಹುಶಃ ಬಾಬಾ ಸಾಹೇಬರು ಸಂವಿಧಾನ ಬರಿಬೇಕಾದಾಗ ಅವ್ರು ಎಷ್ಟೋ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಬರಿಬೇಕಾಗಿತ್ತು. ಆದ್ರೆ ಅವ್ರು ಬರ್ದಾಗ ಇಪ್ಪತ್ತೆರಡು ಪ್ರತಿಜ್ಞೆಗಳು ಅವರ ಮನಸ್ಸಿನಲ್ಲಿರೋರು ಅವರು ಸತ್ಯ ಅನ್ನೋದೇನು ಅರ್ಥ ಮಾಡ್ಕೊಂಡು ಬರೆದಿದ್ದಾರೆ. ಆ ಇಪ್ಪತ್ತೆರಡು ಪ್ರತಿಜ್ಞೆಗಳು ನಾವು ಕೂಡ ಅರ್ಥ ಮಾಡ್ಕೋಬೇಕು, ಓದ್ಕೋಬೇಕು, ತಿಳ್ಕೋಬೇಕು. ಅದ್ರಲ್ಲಿ ಬಹಳ ಒಂದು ಕ್ರಾಂತಿಯ ಕಿಡಿ ಇದೆ. ಇವತ್ತಿನ ದಿನ ಈ ವ್ಯವಸ್ಥೆ ಬಾಬಾ ಸಾಹೇಬ್ರ ಫೋಟೋಗಳು ಸುಲಭವಾಗಿ ಹಾಕ್ತಾರೆ ಈ ಪಕ್ಷಗಳು, ಈ ವ್ಯವಸ್ಥೆಗಳು. ಆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಕ್ರಾಂತಿಯ ಕಿಡಿನ ಅದನ್ನ ಡೈಲ್ಯೂಟ್ ಮಾಡ್ತಾ ಇದ್ದಾರೆ, ಅದನ್ನ ಹೈಜಾಕ್ ಮಾಡಕ್ ಹೊರಟ್ಬಿಟ್ಟು ಅದನ್ನ ಒಂದು ಸೈಲೆನ್ಸ್ ಮಾಡಕ್ ನೋಡ್ತಾ ಇದ್ದಾರೆ. ಆ ಸೈಲೆನ್ಸ್ ಮಾಡದೆ ನಾವು ಆ ಕೂಗನ್ನ ಮುಂದಿಡಬೇಕು. ಆ ಇಪ್ಪತ್ತೆರಡು ಪ್ರತಿಜ್ಞೆಗಳು ಮತ್ತೆ ಆ ಹೋರಾಟದ ಕಿಚ್ಚು ನಮ್ಗೆ ಬಹಳ ಮುಖ್ಯ. ಮತ್ತೆ ನಮಗೆ ನಾನು ಕೂಡ ಹೆಸರಿಟ್ಕೊಂಡಿದ್ದೀನಿ ಚೇತನ ಅಹಿಂಸಾ ಅಂತ. ಏನಿದು ಅಹಿಂಸಾ? ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪುಲೆ, ಕುವೆಂಪು ವಾದಿಗಳು ಎಲ್ಲರೂ ಕೂಡ ಅಹಿಂಸಾವಾದಿಗಳು. ಅಂದ್ರೆ ಅವರು ಶಸ್ತ್ರಾಸ್ತ್ರ ಇಲ್ಲದೆ ಅವರ ವಿಚಾರಗಳ ಮುಖಾಂತರ, ಆ ಪ್ರತಿರೋಧದ ಮುಖಾಂತರ ಒಂದು ಉತ್ತಮ ಸಮಾಜ ಕಟ್ಟಕ್ಕೆ ಅವ್ರು ಯಾವಾಗಲೂ ಸಹ ನಿಂತಿದ್ರು. ಅದೇ ಅವರ ವಾದ. ನಮ್ಗೆ ನೋಡಿ, ನಮ್ಮ ಮೇಲೆ ಮೂರುವರೆ ಸಾವಿರ ವರ್ಷದಿಂದ ಯಾವಾಗ ಈ ಒಂದು ಆರ್ಯನರು ಬಂದ್ರೋ ನಮ್ಮ ಮೇಲೆ ಧ್ವಂಸ ಮಾಡಿ.